ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಬಹಳಷ್ಟು ನಂಬಿರ್ತೀರ, ನಿಮ್ಮವರೇ ಆಗಿರ್ತಾರೆ, ಸಂಬಂಧಗಳಾಗಿರ್ಬೋದು, ಬಳಗ ಆಗಿರ್ಬೋದು, ಬಂಧುತ್ವ ಆಗಿರ್ಬೋದು, ಸ್ನೇಹದವರಾಗಿರ್ಬೋದು, ನೆರೆ ಹೊರೆಯವರು ಕೂಡ ಆಗಿರ್ಬೋದು. ಯಾವುದೋ ಒಂದು ವಿಷಯವನ್ನು ಇಟ್ಕೊಂಡು ಅಥವಾ ತಮಗೆ ತಾವೇ ಆ ವಿಷಯವನ್ನು ಸೃಷ್ಟಿ ಮಾಡಿಕೊಂಡು ಅಥವಾ ಅವರ ಮನದಲ್ಲಿ ಹುಟ್ಟುವಂತಹ ಈ ಈರ್ಷ್ಯೆ, ಹೊಟ್ಟೆ ಕಿಚ್ಚಿನ ಪರಿಣಾಮದಿಂದಾಗಿರೋ ಆಗಿರ್ಬೋದು, ನಿಮ್ಮ ಮೇಲೆ ಕೆಡಕನ್ನು ಮಾಡ್ತಾರೆ ಅಥವಾ ಮಾಟ ಮಂತ್ರ ತಂತ್ರದಂತಹ ಸಮಸ್ಯೆಗಳನ್ನು ಮಾಡ್ಬೋದು. ಅಂದರೆ ಮಾಡುವಂಥ ಉದ್ದೇಶ ಏನು? ಒಟ್ಟು ನಿಮ್ಮ ಒಂದು ಏಳಿಗೆ ಆಗಿರಬಾರ್ದು, ಬೀಳಿಸ್ಬೇಕು, ತಗ್ಗಿಸ್ಬೇಕು, ಬಗ್ಗಿಸ್ಬೇಕು ಇತ್ಯಾದಿಗಳೆಲ್ಲ ಇಟ್ಕೊಂಡು ಇಂಥ ಒಂದು ಕೃತ್ಯಕ್ಕೆ ಕೈ ಹಾಕಿ ನಿಮ್ಮ ವಿರುದ್ಧವಾಗಿ ಪ್ರಹಾರ ಮಾಡಿರ್ತಾರೆ. ಮೊದಮೊದಲು ಈ ಸಮಸ್ಯೆ ನಿಮಗೆ ಅರಿವಿಲ್ಲದೆ ಇದ್ದರೂ ಕೂಡ ನಂತರವಾಗಿ ನಿಮ್ಮ ಒಂದು ಪತನಗಳ ಜೊತೆಗೆ ಇದು ಅರಿವಿಗೆ ಬರಲಿಕ್ಕೂ ಕೂಡ ಕೆಲವೊಬ್ಬರಿಗೆ ಶುರು ಆಗುತ್ತೆ. ಕೆಲವೊಬ್ಬರು ಎಲ್ಲವೂ ಮಿತಿ ಮಿಕ್ಕಿ ಹೋದ್ಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಬರ್ತಾರೆ. ಕೆಲವೊಬ್ಬರು ಅವರ ಒಂದು ದೈವದ ಪ್ರೇರಣೆ ಅಥವಾ ಮನಸ್ಸಿನ ಒಂದು ನಿಖರತೆಯನ್ನು ಇಟ್ಕೊಂಡು ಇದ್ದರೂ ಇರ್ಬೋದು ಎಂಬತಕ್ಕಂಥ ಅನುಮಾನದಲ್ಲಾದರೂ ಪರಿಹಾರವನ್ನು ತೆಗೆದುಕೊಂಡು ಹೋಗ್ತಾರೆ. ಕೆಲವೊಬ್ಬರಿಗೆ ಬರಲಿಕ್ಕೆ ಸಾಧ್ಯ ಆಗಿರೋದಿಲ್ಲ ಅಥವಾ ಯಾವುದೋ ಒಂದು ದೇವ ದೇವಸ್ಥಾನ ಹೋಗ್ಲಿಕ್ಕೂ ಸಾಧ್ಯ ಆಗಿರೋದಿಲ್ಲ. ಯಾಕಂದರೆ ಒಂದು ಮನೆ ಅಂದರೆ ಎಲ್ಲರೂ ಮನಸ್ಥಿತಿ ಒಂದೇ ರೀತಿಯಲ್ಲಿ ಯೋಚನೆ ಮಾಡೋದಿಲ್ಲ. ಏನೂ ಇಲ್ಲ ಅಂತ ಎಂಬುದಾಗಿ ಹೇಳ್ಬೋದು, ಕೆಲವರು ಆಗಿದೆ ಅಂತಲೂ ಹೇಳ್ಬೋದು. ಅಂದರೆ ಈ ಗೊತ್ತಿರ್ತಕ್ಕಂಥ ಜನಗಳು ನಂಬಿದವರಂದನೇ ನಿಮಗೆ ತೊಂದರೆ ಆಗಿದ್ದರೆ ಅಥವಾ ಮಾಂತ್ರಿಕದಂತಹ ಸಮಸ್ಯೆಗಳು ಉಂಟಾಗಿದ್ದರೆ ಅಥವಾ ಈ ಒಂದು ಋಣಾತ್ಮಕವಾದಂತಹ ಶಕ್ತಿ, ದೃಷ್ಟಿ, ದಾರಿದ್ರ್ಯವನ್ನು ಹಾಕಿದರೆ, ತಗುಲಿದ್ರೆ ಹೇಗೆ ಸರಿಪಡಿಸ್ಕೊಳ್ಬೇಕು ಎಂಬತಕ್ಕಂಥದ್ದು ವಿಷಯ. ಆದರೆ ಇದರ ಒಂದು ಪರಿಣಾಮ ಏನಿದೆ, ಈ ರೀತಿ ಮಾಡಿಸೋದ್ರಿಂದ, ಕೆಡಕನ್ನು ಮಾಡೋದ್ರಿಂದ ನಾಳೆ ಅವರು ಅನುಭವಿಸೋದು ಅದು ಬೇರೆ ವಿಷಯ. ಆದರೆ ಏನೂ ಮಾಡದೆ ಯಾವ ಕೃತ್ಯವನ್ನು ನಡೆಸದೆ ಈ ರೀತಿಯಾದಂಥ ಒಂದು ಜಾಲದಲ್ಲೋ ಅಥವಾ ಸಮಸ್ಯೆಯಲ್ಲೋ ಅಥವಾ ಸಂಕಟದಲ್ಲಿ ತಾವು ಕಾಲ ಕಳೆಯುವಂಥದ್ದು ಇದೆಯಲ್ಲ, ಇದು ಬಹಳ ಅಂದರೆ ಬಹಳ ಒಂದು ರೀತಿಯಲ್ಲಿ ಕೆಟ್ಟ ಅನುಭವ ಅಂತ ಹೇಳ್ಬೋದು. ಈ ದಾರಿದ್ರ್ಯ ಕೂಪದಿಂದ ಹೊರಗಡೆ ಬರಬೇಕು. ಇಂತಹ ಜನದೃಷ್ಟಿ ಅಥವಾ ತೊಂದರೆಗಳಿಂದ, ಮಾಟ ಮಂತ್ರ ತಂತ್ರದಂಥ ಬಾಧೆಗಳಿಂದ ತಾವು ಹೊರಗಡೆ ಬಂದು ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಬೇಕು. ಆದರೆ ಹೇಗೆ ಅದನ್ನು ರಿಮೂವ್ ಮಾಡಬೇಕು, ತೆಗೆಸ್ಬೇಕು, ಅಥವಾ ಆ ವಿಷಯವಾಗಿ ನಾವು ಏನು ಮಾಡಲಿಕ್ಕೆ ಸಾಧ್ಯ? ಎಲ್ಲ ದೇವರು ದಿಂಡ್ರು ಅಂತ ನಂಬಿದ್ದೀವಿ, ಏನೂ ಒಳ್ಳೇದಾಗ್ತಾ ಇಲ್ಲ ಎಂಬುದಾಗಿ ಕೆಲವೊಬ್ಬರು ಕೂಡ ಇಂತಹ ಮಾತನ್ನು ಆಡ್ತಾ ಇರ್ತಾರೆ. ನೋಡಿ, ನಾನು ಈ ದಿನ ನಿಮಗೆ ಇದಕ್ಕೆ ಒಂದು ಈ ಒಂದು ಸಮಸ್ಯೆಯನ್ನು ಹೊರಗಡೆ ತರಲಿಕ್ಕೆ ನಾನು ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೆ ಸರಳವಾಗಿರ್ತಕ್ಕಂತಹ ಪರಿಹಾರವನ್ನು ಕೂಡ ನೀಡ್ತಾ ಇದ್ದೇನೆ.
ಇದನ್ನು ನೀವು ಮಾಡಿ. ಎಲ್ಲೋ ಹೋಗಿ ಯಾವುದೋ ಒಂದು ದೈವ ದೇಗುಲಕ್ಕೋ ಅಥವಾ ಶಾಸ್ತ್ರಕಾರರ ಭೇಟಿ ಆಗ್ತಾ ನೀವು ಮಾಡುವಂಥದ್ದೇನಿಲ್ಲ. ನೀವು ಮನಸ್ಸಿಟ್ಟು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ಈ ಪರಿಹಾರದಿಂದ ನಿಮ್ಮ ಮೇಲಾಗಿರ್ತಕ್ಕಂತಹ ಕೆಡಕನ್ನು ತೆಗಿಬೋದು, ಕೆಟ್ಟದ್ದನ್ನು ಉಚ್ಚಾಟಿಸ್ಬೋದು. ಹಾಗೆ ಈ ಮಾಟ ತಂತ್ರದಂತಹ ಬಾಧೆಯಿಂದ ತಾವು ಹೊರಗಡೆ ಬಂದು ಒಳ್ಳೆಯ ಜೀವನವನ್ನು ಕಲ್ಪಿಸ್ಕೊಳ್ಬೋದು. ಹಾಗಾಗಿ ಈ ನಿಯಮ ನಿಮಗೆ ಬಹಳ ಒಳ್ಳೆಯ ಫಲಿತಾಂಶ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ನೋಡಿ, ಮೊದಲನೇದಾಗಿ ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಒಂದು ಐದಾರು ಅರಳಿ ಎಲೆಯನ್ನು ತೆಗೆದುಕೊಳ್ಳಿ. ಇದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ತಾವು ಮಾಡಿಕೊಳ್ಳಿ. ಕೈಯಿಂದ ಹರಿದ್ಬೋದು ಅಥವಾ ಹೇಗೋ ಒಂದು ಕಟ್ ಮಾಡಿಕೊಡ್ಬೋದು. ಸಣ್ಣ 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 ಬಹಳ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ತುಂಡನ್ನು ಮಾಡಿಕೊಳ್ಳಿ. ಹಾಗಂಥೇಳಿ ಮಿಕ್ಸಿಗೆ ಹಾಕಿ ರುಬ್ಬಬೇಡಿ. ಚಿಕ್ಕ ಚಿಕ್ಕ ತುಂಡುಗಳಾಗೋ ರೀತಿಯಲ್ಲಿ ಇದನ್ನು ಮಾಡಿ, ಒಂದು ಐದಾರು ಅರಳಿ ಎಲೆಗಳನ್ನು. ತದನಂತರವಾಗಿ ಹಾಗೆ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ, ಜೊತೆಗೆ ಒಂದು ಮುಷ್ಟಿಯಷ್ಟು ಈ ಕಪ್ಪು ಎಳ್ಳು ಅಂತ ಹೇಳ್ತೀವಿ ನಾವು, ಕರಿ ಎಳ್ಳು ಅಥವಾ ಕಪ್ಪು ಎಳ್ಳು ಎಂಬುದಾಗಿ ಹೇಳ್ತೀವಿ. ಇದನ್ನೂ ಕೂಡ ಆ ಪಾತ್ರೆಯಲ್ಲಿ ಹಾಕಿ, ಹಾಗೆ ಆ ಪಾತ್ರೆಯಲ್ಲಿ ಸಂಪೂರ್ಣವಾಗಿ ನೀರನ್ನು ತುಂಬಿಸಿ.
ಅದು ದೇವರು
ತುಂಬಿಸ ಆದ ನಂತರ ನೀವು ಇದನ್ನು ಈ ಒಂದು ಎಲೆನೋ ಅಥವಾ ಯಾವುದಾದ್ರೂ ಹೂವಿನ ಸಹಾಯನ ತೆಗೆದುಕೊಂಡು ಅಥವಾ ತಮ್ಮ ಕೈಯಿಂದಲೇ ಮನೆಯ ಸುತ್ತ ಚಿಮುಕಿಸಿ, ಅಂದರೆ ಪ್ರೋಕ್ಷಣೆ ಮಾಡ್ತಾ ಹೋಗಿ.
ಬೈ ಅರ್ಶಿನ
ಮನೆಯ ಬಾಗಿಲಿಗೆ, ರೂಮ್ಗೆ, ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಕಡೆನೂ ತಾವು ಚಿಮುಕಿಸ್ಬೋದು, ಪ್ರೋಕ್ಷಣೆ ಮಾಡ್ಬೋದು.
ಅದು ಮ್ಯೂಸಿಕ್ ಮಾತಾಡಿದ್ರು.
ಆ ನೀರು ಹಾಕಿರ್ತೀರಲ್ಲ, ಅದರಲ್ಲಿ ಬೇಕಿದ್ರೆ ಸ್ವಲ್ಪ ಗಂಗಾಜಲವನ್ನು ಹಾಕಿ, ಸ್ವಲ್ಪ ಗೋಮೂತ್ರವನ್ನು ಹಾಕ್ಬೋದು, ತೊಂದರೆ ಇಲ್ಲ. ಇಷ್ಟನ್ನು ಹಾಕಿ ಮನೆ ಹೊಸಲಿನಿಂದ ಹಿಡ್ಕೊಂಡು ಒಳಗಡೆ ಎಲ್ಲ ಮೂಲೆಗಳಿಗೆ, ಎಲ್ಲ ರೂಮ್ಗಳಿಗೆ, ಹಾಗೆ ಎಲ್ಲರ ಮೇಲೂ ಕೂಡ ಪ್ರೋಕ್ಷಣೆ ಮಾಡಿ ಚಿಮುಕಿಸಿ. ಇದಾದ ನಂತರ ಆ ನೀರನ್ನು ಸೋಸ್ಕೊಳ್ಳಿ, ಅದನ್ನು ತೆಗೆದು ಹಾಕಿ. ಏನು ಈ ಕಪ್ಪು ಎಳ್ಳು ಮತ್ತು ಅರಳಿ ಎಲೆಯನ್ನು ಒಂದು ಭಾಗವನ್ನಾಗಿ ಮಾಡಿಕೊಳ್ಳಿ. ಅದನ್ನು ಜರಡಿ ಹಿಡಿಬೋದು ಅಥವಾ ಕೈಯಿಂದನೇ ಸೋಸ್ಕೊಳ್ಬೋದು.
ಮಾತಾಡಿರ್ತಾನಂತೆ.
ಸ್ವಲ್ಪ ದಿನ ಅದನ್ನು ಸಂಪೂರ್ಣವಾಗಿ ಒಣಗಿಸಬೇಕು.
ಬಯಸಾಗಿ ಮಾತಾಡಿದ ಲಾಸ್ಟ್
ಅಂದರೆ ಅದು ನೀರಿನಿಂದ ತೇವಾಂಶ ಆಗಿರುತ್ತೆ. ಒಂದೆರಡು ಮೂರು ದಿನ ಬಿಸಿಲಿಗಿಟ್ಟರೆ ಒಣಗಿ ಹೋಗುತ್ತೆ.
ವಯಸ್ಸಾಗಿ ಅರ್ಧ ಆಗಿದೆ.
ಹಾಗೆ ಅದನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಮತ್ತೆ ಮನೆಯ ಬಾಗಿಲಿಗೆ ನಿವಾಳಿಸ್ಬಿಟ್ಟು ದೃಷ್ಟಿ ತೆಗೆದು, ಕುಟುಂಬದ ಸದಸ್ಯರಿದ್ದರೆ ಅವ್ರಿಗೂ ಕೂಡ ದೃಷ್ಟಿ ತೆಗೆದು, ಮನೆಯ ಬಾಗಿಲಿಗೂ ಕೂಡ ದೃಷ್ಟಿ ತೆಗೆದು, ಇದನ್ನು ನೀವು ಏನು ಒಣಗಾಗಿರುತ್ತಲ್ಲ ದೃಷ್ಟಿ ತೆಗೆದಾದ ನಂತರ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶ ಅಥವಾ ಜನ ಓಡಾಡದೇ ಇರತಕ್ಕಂಥ ಜಾಗದಲ್ಲೋ ಅಥವಾ ಮನೆಯ ಮಾಳಿಗೆ ಮೇಲಾದರೂ ಪರವಾಗಿಲ್ಲ, ಹೋಗಿ ಇದನ್ನು ಸುಟ್ಟು ಹಾಕಿ ದಾನ ಮಾಡಿ.
ಮಾಡ್ತಿರ್ಬೇಕು.
ಸ್ವಲ್ಪ ಕಡ್ಡಿಕೆ ಆದರೂ ತೆಗೆದುಕೊಳ್ಳಿ, ಕರ್ಪೂರ ಆದರೂ ತೆಗೆದುಕೊಳ್ಳಿ, ಹೆಂಗೋ ಒಂದು ಒಟ್ಟು ಸುಟ್ಟಾಕಿ. ಹೀಗೆ ಮಾಡೋದ್ರಿಂದ ಯಾರು ನಂಬಿದವರು, ಹಿತೈಷಿಗಳು ಅಥವಾ ಏನು ಬೇಕಂತಲೇ ನಿಮ್ಮ ಮೇಲೆ ಪ್ರಯೋಗದಂಥ ಕೆಟ್ಟ ರೀತಿಯಾದಂತಹ ಕಾರ್ಯಗಳನ್ನು, ಕೆಡುಕನ್ನು, ದೃಷ್ಟಿಯನ್ನು ಉಂಟು ಮಾಡಿದರೆ ಅದರಿಂದ ನಿಮ್ಮ ಮನೆ ಆವೃತ ಆಗಿದ್ದರೆ, ಅದರಿಂದ ನಿಮ್ಮ ಕುಟುಂಬದ ಸದಸ್ಯರು ಕೂಡ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದರೆ, ನೀವು ಕೂಡ ಅನುಭವಿಸ್ತಾ ಇದ್ದರೆ ವಿಮುಕ್ತಿ ಹೊಂದಬಹುದು. ಪರಿಹಾರ ಉಪಾಯ ಇದು. ಕೆಡಕನ್ನು ಮಾಡಿದರೆ, ಮಾಟದಂತಹ ಒಂದು ಪ್ರಯೋಗ ಆಗಿದ್ದರೆ ಕೂಡ ನೀವು ಹೊರಗಡೆ ಬರ್ಬೋದು. ಯಾರಿಗೂ ಕೂಡ ನೀವು ಹೋಗಿ ಪೂಜೆ ಮಾಡಿಸುವಂಥದ್ದು ಕೇಳೋದಲ್ಲ, ಖರ್ಚು ಮಾಡುವಂತಹ ಒಂದು ವಿಧಾನವೂ ಅಲ್ಲ. ನೀವು ಬಹಳ ಸುಲಭವಾಗಿ ಮಾಡಿಕೊಳ್ಬೋದಾದಂಥ ಒಂದು ವಿಧಾನವನ್ನು ನಾನು ನಿಮಗೆ ತಿಳಿಸ್ತಿದ್ದೀನಿ. ಖಂಡಿತ ಇಂತಹ ಒಂದು ಸಮಸ್ಯೆ ಇದ್ದರೆ ನೀವು ಮಾಡಿ, ಸಮಸ್ಯೆ ಇಲ್ಲ ಅಂದರೆ ಬಿಟ್ಬಿಡಿ, ತೊಂದರೆ ಇಲ್ಲ. ಅಥವಾ ಯಾರಿಗಾದ್ರೂ ಇಂಥ ಸಮಸ್ಯೆ ಇದ್ದರೆ ಅವ್ರಿಗಾದ್ರೂ ಕಳಿಸ್ಕೊಡಿ, ಭಾಳಷ್ಟು ಪುಣ್ಯನಾದರೂ ನಿಮಗೆ ಸಿಗುತ್ತೆ. ಇದು ಈ ದಿನದ ಒಂದು ವಿಶೇಷ ಮಾಹಿತಿಯನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ, ಬೆಂಗಳೂರಲ್ಲಿ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬಂದು ಭೇಟಿ ಆಗ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.